ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್. ಇವತ್ತು ಊರಿಂದ ನಮ್ಮ ಅಕ್ಕ ಅವ್ರು ಬಂದಿದ್ದಾರೆ. ಇವರು ಗುಲ್ಬರ್ಗಾದಿಂದ ಬಂದಿದ್ದಾರೆ. ಅವರು ಇವತ್ತೊಂದು ಚಿಕನ್ ಕರಿ ಮಾಡ್ತಾರೆ. ಬನ್ನಿ ನೋಡ್ಕೊಳ್ಳೋಣ ಯಾವ ಥರ ಮಾಡ್ತಾರೆ ಅಂತ. ಅವ್ರ ಮಗ ಅವರು, ಅವ್ರ ಹೆಸರು ಭೀಮಾಶಂಕರ್ ಅಂತ. ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲೇ. ಬನ್ನಿ, ನಮ್ಮ ಅಕ್ಕ ಚಿಕನ್ ಕರಿ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದಾರೆ ಅಂತ ಫಸ್ಟು ನೋಡ್ಕೊಂಬಿಡೋಣ. ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ ಒಂದು ಎಂಟರಿಂದ ಹತ್ತು ಎಲೆ ಸಾಕಾಗುತ್ತೆ, ಎರಡು ಈರುಳ್ಳಿ, ಎರಡು ಟೊಮಾಟೊ, ಒಣ ಕೊಬ್ಬರಿ, ಇದು ಒಂದು ಗುಂಡಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದಾರೆ. ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮೊಸರು ಬೇಕಾಗುತ್ತೆ. ಇದು ಉತ್ತರ ಕರ್ನಾಟಕದ ಮಸಾಲೆ ಖಾರ, ಇದು ಇದು ಒಂದು ಎರಡು ಟೇಬಲ್ ಸ್ಪೂನಷ್ಟು ಮಸಾಲೆ ಖಾರ ತೊಗೊಂಡಿದ್ದಾರೆ. ನಿಮ್ಮ ಖಾರ ಹೆಚ್ಚು ಕಮ್ಮಿ ಬೇಕಾದರೆ ಮಾಡ್ಕೋಬೋದು, ಇಲ್ಲಾಂದರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಸ್ವಲ್ಪ ಸ್ವಲ್ಪ ಹಾಕಿದ್ರು ಇದೇ ಥರ ಟೇಸ್ಟ್ ಬರುತ್ತೆ. ಇದು ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದಾರೆ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದಾರೆ. ಎರಡು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ತೊಗೊಂಡಿದ್ದಾರೆ. ಚಕ್ಕೆ, ಲವಂಗ, ಮೆಣಸು ಅದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದಾರೆ. ಇದು ಗೋಡಂಬಿ, ಥಿಕ್ನೆಸ್ ಬರೋದಕ್ಕೆ ಸ್ವಲ್ಪ ಗೋಡಂಬಿ ತೊಗೊಂಡಿದ್ದಾರೆ. ಬೇಕು ಅಂದರೆ ಹಾಕ್ಬೋದು, ಇಲ್ಲ ನಮಗೆ ತೆಳುವಾಗೆ ಬೇಕು ಅಂದರೆ ಗೋಡಂಬಿನ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಇಷ್ಟು ಸಾಮಗ್ರಿಗಳನ್ನು ತೊಗೊಂಡಿದ್ದಾರೆ. ಈಗ ಏನು ಮಾಡ್ತಕ್ಕ ಈಗ?
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಮೊಸರು, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ
ಹಾಂ ಹಾಂ ಮಿಕ್ಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ವಲ್ಪ ಉಪ್ಪು, ಮೊಸರು ಹಾಕಿ ಇದನ್ನು ಮಿಕ್ಸ್ ಮಾಡಿ ಇಡ್ತಾರೆ. ಈಗ ಮಸಾಲೆ ಅದೆಲ್ಲ ಹುರಿದು ರೆಡಿ ಮಾಡ್ಕೊಳ್ಳೋಷ್ಟೊತ್ತು ಇದು ಮ್ಯಾರಿನೇಟ್ ಆಗುತ್ತೆ. ಆವಾಗ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದನ್ನು ಮುಚ್ಚಿ ಇದು ಎತ್ತಿಡ್ತಾ ಇದ್ದೀನಿ ಸೈಡಿಗೆ.
ಒಂದು ಹತ್ತು ನಿಮಿಷ.
ಈಗ ಏನು ಹಾಕ್ತಕ್ಕ ಈಗ?
ಈಗ ಚಕ್ಕೆ ಒಂದು ಐದು ಚಕ್ಕೆ, ನಾ ಐದು ಲವಂಗ, ಒಂದು ಐದಾರು ಮೆಣ್ಸ್ಕಾಳು, ಹ್ಞೂ ಇದಿಷ್ಟೆಲ್ಲ ಹುರ್ಕೊಳ್ಳೋದು ಎಣ್ಣೆಯಲ್ಲಿ.
ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಜೀರಿಗೆ, ಜೀರಿಗೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಸಣ್ಣ ಸ್ಪೂನಲ್ಲಿ ಒಂದು.
ಜೀರಿಗೆ ಹಾಕ್ತಿ. ಹಾಂ ಹಾಂ
ಹ್ಞೂ ಗ್ಯಾಸ್ ಮೇಲೆ ಒಂದು ಬಟ್ಲ ಕೊಬ್ಬರಿ.
ಹಾಂ
ಈ ಬಟ್ಲಲ್ಲಿ ಇದು ಚಂದ ಕೆಂಪಾಗುವ ನೋಡ್ಕೊಂಡು ಮಾಡ್ಕೋಬೋದು, ಹೆಚ್ಚು ಕಮ್ಮಿ ಮಾಡ್ಕೋಬೋದು.
ನಿಮಗೆ ಗ್ರೇವಿ ಎಷ್ಟು ಬೇಕು ನೋಡಿಕೊಂಡು ಕೊಬ್ಬರಿ ಹೆಚ್ಚು ಕಮ್ಮಿ ಹಾಕೋಬೋದು.
ಇದು ಗ್ರೇ ಇದು ಕೆಂಪಾಗಿ ಹುರ್ಕೋಬೇಕು ಕೊಬ್ಬರಿ.
ಹಾಂ ಹಾಂ
ಹಾಂ, ಕಲರ್ ಕೆಂಪಾಗೋ ತನಕ, ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ
ಅದಕ್ಕೆ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು.
ಎಣ್ಣೆಯಲ್ಲಿ.
ತೆಗೆಯೋಣ ಕೆಂಪಾಗಿದೆ.
ಇದು ತೆಗೆದು ನೆಕ್ಸ್ಟ್ ಈರುಳ್ಳಿ ಹುರ್ಕೊಳ್ಳೋದು.
ಈರುಳ್ಳಿ ಹಾಕೋದು.
ಈರುಳ್ಳಿ ನೋಡ್ರಿ, ಇಲ್ಲಿಗ ಈ ಥರ ದಪ್ಪ ದಪ್ಪಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ, ಟೊಮೆಟೊ ಈರುಳ್ಳಿ. ಇದು ಕೊಬ್ಬರಿ, ಚಕ್ಕೆ, ಲವಂಗ ಇದೆಲ್ಲ ಹುರಿದು ಈಗ ಈಗೇನು ಹಾಕ್ಲಿಕತ್ತಿದೆ ಅಕ್ಕ?
ಈರುಳ್ಳಿ ಈರುಳ್ಳಿ ಆದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಗೋಡಂಬಿ
ಹಾಂ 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 ಹಾಂ
ಅವರಿಗೆ ಹುರ್ಕೊಳ್ಳೋದು ಈರುಳ್ಳಿ. ಇದು ಗೋಲ್ಡನ್ ಕಲರ್ ಆಗತ್ತಂತ ಇದನ್ನು ಕಲರ್ ಕಲರ್ ಚೇಂಜ್ ಆಗ್ಬೇಕು ಸ್ವಲ್ಪ.
ಇದು ಎಷ್ಟೊತ್ತು ಹುರಿಬೇಕಾ? ಅದನ್ನು ಅದನ್ನು ಗೋಲ್ಡನ್ ಕಲರ್ ಬರಬೇಕು.
ಹಾಂ, ಬರ್ಬೇಕು. ಒಂದು ಸ್ವಲ್ಪ ಬೆಳ್ಳುಳ್ಳಿ ಇದ್ರಾಗೆ ನೀವು ಹಾಕ್ಕೋಬೋದು, ಬಿಡ್ಬೋದು, ನಿಮ್ಮ ಟೇಸ್ಟಿಗೆ ಅದು ಬೆಳ್ಳುಳ್ಳಿ.
ಹ್ಞೂ ಏ ಇದ್ರಾಗ.
ಹಾಂ, ಈರುಳ್ಳಿ ಈರುಳ್ಳಿ ಜಾಸ್ತಿ ಬೆಳ್ಳುಳ್ಳಿ ಬೇಕಂದ್ರೆ ಹಾಕ್ಕೋಬೋದು.
ಹಾಂ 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 ನೀ ಎಷ್ಟು ತೊಗೊಂಡಿದ್ದೆ ಅದಕ್ಕೆ ಬೆಳ್ಳುಳ್ಳಿಗ?
ಒಂದು ಏಳೆಂಟು ಒಳಗೆ ಒಂದು ಏಳೆಂಟು ಬರುತ್ತೆ.
ಹಾಂ ಹಾಂ
ಈ ಥರ ಸ್ವಲ್ಪ ಇದನ್ನು ಕಲರ್ ಚೇಂಜ್ ಆಗಬೇಕು.
ಹ್ಞೂ ಹ್ಞೂ
ನಾಲ್ಕೈದು ಇದು ಆಪ್ಷನ್ ನೋಡಿ, ಹಾಕ್ಕೋಬೋದು, ಬಿಡ್ಬೋದು, ಅವ್ರವ್ರ ತಕ್ಕ
ಹಾಂ ಹಾಂ ಗೋಡ ಗೋಡಂಬಿ
ಟೇಸ್ಟಿಗೆ ತಕ್ಕ ಹಾಕ್ಕೋಬೋದು, ಎಲ್ಲರೂ ಬೇಡ ಅಂದ್ರೆ ಬಿಡ್ಬೋದು.
ಹ್ಞೂ
ಇನ್ನೊಂದು ಸ್ವಲ್ಪ ಇದರಲ್ಲಿ ಹಾಕೋತೀನಿ, ಹುರಿತಾವೆ.
ಹ್ಞೂ
ಸ್ವಲ್ಪ ಶುಂಠಿ ಒಂದು ಎರಡು ಇಂಚು.
ಎರಡು ಇಂಚಷ್ಟು ಶುಂಠಿ ಹಾಕಿ.
ಹಾಂ, ಶುಂಠಿ, ಹಸಿ ಶುಂಠಿ.
ಹಾಂ ಹಾಂ
ಹಾಂ, ಇದರಲ್ಲೇ ಹಾಕೋ.
ಅದು ಹಾಂ ಮಸಾಲೆ ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ.
ಹಾಂ ಹಾಂ, ಈರುಳ್ಳಿಯಲ್ಲಿ ಗೋಡಂಬಿ, ಶುಂಠಿ, ಹಸಿ ಶುಂಠಿ ಇಷ್ಟು ಹಾಕಿ ಹುರಿಯೋದು.
ಹಾಂ ಇಷ್ಟು ಹಾಕಿ ಹುರ್ಲಿಕತ್ತಿದೆ.
ಇದು ಸ್ವಲ್ಪ ಎಲ್ಲ ಕಲರ್ ಚೇಂಜ್ ಆಗುತ್ತೆ.
ಹಾಂ
ಸ್ವಲ್ಪ
ಈ ಚಿಕನ್ ಸಾರು ಭಾಳ ಸಿಂಪಲಾಗಿ ಮಾಡ್ಕೋಬೋದು, ಜಾಸ್ತಿ ಮಸಾಲೆ ಏನಿಲ್ಲ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ತಿಂದಾದಮೇಲೆ ಟೇಸ್ಟ್ ಯಾವ ಥರ ಇರುತ್ತೆ ಅಂತ ಹೇಳ್ತೀವಿ.
ಸಿಂಪಲ್ ಮಾಡ್ಕೋಬೋದು ಯಾರು ಭೀ.
ಇದು ಎದ್ರ ಎದ್ರೆದ್ರ ಕೂಡ ಊಟ ಮಾಡ್ಬೋದಕ್ಕ ಇದು?
ಚಪಾತಿ, ಜೋಳದ ರೊಟ್ಟಿ, ಅನ್ನ, ಪೂರಿ ಯಾವ್ದು ಭೀ ತಿನ್ಬೋದು.
ಹಾಂ ನೋಡಿ, ಎಲ್ಲದ್ರ ಜೊತೆಗೂ ಕಾಂಬಿನೇಷನ್ ಚೆನ್ನಾಗಿರುತ್ತಂತೆ ಈ ಚಿಕನ್ ಸಾರು. ಬನ್ನಿ ಈಗ ನಮ್ಮ ಅಕ್ಕನ ಪೂರ್ತಿ ಪರಿಚಯ ಮಾಡ್ಕೊಳ್ಳೋಣ. ಅಕ್ಕ, ಇದು ನಿನ್ಗೆ ಎಷ್ಟು ಜನ ಮಕ್ಕಳು, ನೀವು ಯಾವ ಊರ ಎಲ್ಲ ಹೇಳು.
ನಮಗೆ ಮೂರು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗ.
ಹಾಂ
ಮೂರು ಮಂದಿ ಇಂಜಿನಿಯರ, ಸಾಫ್ಟ್ವೇರ.
ಹಾಂ ಹಾಂ ಹಾಂ
ಹಳೇದರು ಇಂಜಿನಿಯರ್ ಇಬ್ಬರು. ನಮ್ಮ ಮನೆಯವರು ಕೆ ಕೆ ಪಿ ಸಿಯಲ್ಲಿ ಡ್ಯೂಟಿ ಮಾಡಿದ್ದಾರೆ, ಗೌರ್ಮೆಂಟ್ ಜಾಬ.
ಹಾಂ
ರಿಟೈರ್ಡ್ ಆಗಿ ಗುಲ್ಬರ್ಗ ಸೆಟ್ಲ್ ಆಗಿದ್ದೀವಿ.
ಹಾಂ
ಹಾಂ, ಎಲ್ಲ ತಂಗಿ ಮನೆಗೆ ಬಂದಿದ್ದೆವು, ಮಕ್ಕಳ ಮನೆಗೂ ಬಂದಿದ್ದೆವು, ತಂಗಿ ಮನೆಗೂ ಬಂದಿದ್ದೇವೆ ಇಲ್ಲಿ.
ಹಾಂ ಈಗ ಮತ್ತೇನು ಹುರಿತಕ್ಕ?
ಇದು ಪುದೀನ ಕೊತ್ತಂಬರಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಭಾಳ
ಪುದೀನ ಕೊತ್ತಂಬರಿ ಸತೆ ಇದ್ರ ಜೊತೆ ಫ್ರೈ ಮಾಡ್ಕೋಬೇಕು. ಅದು ಎಣ್ಣೆ ಇಲ್ಲ, ಹಾಗೇನೆ ಸುಮ್ಮನೆ ಕಡಾಯಲ್ಲಿ ಈ ಥರ ಹಸಿ ವಾಸನೆ ಹೋಗೋವರೆಗೂ ಇದು ಕೂಡ ಫ್ರೈ ಮಾಡ್ಕೋಬೇಕಂತೆ.
ಹಾಂ, ಹಸಿ ವಾಸನೆ ಹೋಗತ್ತೆ, ಹೋಗ್ತದೆ ಇದು.
ಈಗ ನೋಡಿ, ಅದ್ರ ಜೊತೆಗೆ ಎರಡು ಟೊಮೆಟೊ ತೊಗೊಂಡಿದ್ದಾಳೆ, ದಪ್ಪ ದಪ್ಪ ಕಟ್ ಮಾಡಿಕೊಂಡು ಇದು ಸಹ ಅದ್ರ ಜೊತೆಗೇ ಫ್ರೈ ಮಾಡ್ಕೋತಾ ಇದ್ದಾರೆ. ಇದು ಎಷ್ಟೊತ್ತು ಹುರ್ಕೋಬೇಕಕ್ಕ?
ಸ್ವಲ್ಪ ಹೊತ್ತು ಇದು ಸ್ವಲ್ಪ ಮೆತ್ತಗಾಗತ್ತೆ ತನಕ.
ಹಾಂ,
ಒಂದು ಸ್ವಲ್ಪ ಮೆತ್ತಗೈತಂದ್ರೆ ಸರಿ.
ನಮ್ಗೆ ನಮಗೆ ಅಕ್ಕ ಯಾವ ಥರ ಆಗಬೇಕು ಅಂದರೆ, ಇವರಮ್ಮ ನಮ್ಮಮ್ಮ ಇಬ್ಬರು ಅಕ್ಕ ತಂಗಿಯರು. ಅವರಮ್ಮಗೆ ಅವರೊಬ್ಬರೇ ಮಗಳು, ನಮ್ಮಮ್ಮನಿಗೆ ನಾನು ಒಬ್ಬಳೇ ಮಗಳು. ಹಾಗಾಗಿ ನಾವಿಬ್ಬರು ತುಂಬ ಕ್ಲೋಸು.
ಕೊಳಕ ಮೆತ್ತಗೈತಲ್ಲ, ಚಲೋ ಆಗ್ತದೆ ಪೇಸ್ಟ್ ಇದು ಟೊಮಾಟೊ.
ಹಾಂ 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 ನೋಡಿ, ಇಷ್ಟೇ ಸಿಂಪಲ್ಲಾಗಿ ಒಣ ಕೊಬ್ಬರಿ, ಆಮೇಲೆ ಇಲ್ಲಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಗೋ ಒಂದು ನಾಲ್ಕೇ ಗೋಡಂಬಿ ಹಾಕ್ಕೊಂಡು ಹುರಿದಿದ್ದಾಳೆ ಇದರಲ್ಲಿ.
ಹ್ಞೂ ಹಾಂ
ಆಮೇಲೆ ಇದರಲ್ಲಿ ಟೊಮೆಟೊ, ಕೊತ್ತಂಬರಿ, ಪುದೀನ ಇದಿಷ್ಟನ್ನೆಲ್ಲ ರುಬ್ಕೊಂಡು ಸಿಂಪಲಾಗಿ ಇಷ್ಟೇ ಚಿಕನ್ ಸಾರು ಮಾಡಿದ್ರೆ ಇದು ಎಲ್ಲದರ ಜೊತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ, ಚಪಾತಿ, ಆಮೇಲೆ ಪೂರಿ, ದೋಸೆ, ಅನ್ನ ಎಲ್ಲದರ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಈ ಚಿಕನ್ ಗ್ರೇವಿ.
ಎಲ್ಲದಕ್ಕೂ ತಿನ್ಬೋದು.
ಚಿಕನ್ ಸಾರು, ಚಿಕನ್ ಗ್ರೇವಿ ಏನಿದು?
ಗ್ರೇವಿನೂ ಅನ್ಕೋಬೋದು, ಸಾರು ಅನ್ಕೋಬೋದು. ಗಟ್ಟಿ ಮಾಡಿದ್ರೆ ಗ್ರೇವಿ ಆಗ್ತದೆ, ಸ್ವಲ್ಪ ನೀರು ಮಾಡಿದ್ರೆ ಸಾರು ಆಗ್ತದೆ, ಎಲ್ಲದಕ್ಕೂ ಆಗ್ತದೆ ನಮ್ಮ ಇದು ಮ್ಯಾಗ.
ಹಾಂ, ಸಾರು ಸಾರು ಅನ್ನಕ್ಕೆ ಎಲ್ಲ ಜೋಳದ ರೊಟ್ಟಿಗೆ. ಹಾಂ, ಏನು ಮಾಡ್ಲಾಗ್ತಿದೆ ಅಕ್ಕ ಈಗ?
ಈಗ ಎಣ್ಣೆ ಹಾಕ್ತೀವಿ ಎರಡು ಚಮಚ, ಸಣ್ಣ ಚಮಚಲೆ.
ಹಾಂ
ನೀವು ಎಷ್ಟು ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ಎಣ್ಣೆ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು, ಕಡಿಮೆ
ಹಾಂ ಹಾಂ ಎಣ್ಣೆ ಹೆಚ್ಚು ಕಮ್ಮಿ ಮಾಡ್ಕೋಬೋದಂತೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದಾಳೆ. ಅದರಲ್ಲಿ ಒಂದೇ ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದಾಳೆ ಎಣ್ಣೆ, ಯಾಕಂದರೆ ಮಸಾಲೆ ಹುರ್ಕೋಬೇಕಾದ್ರೂ ಒಂದು ಟೇಬಲ್ ಸ್ಪೂನಷ್ಟು ಹಾಕಿದ್ದಾಳೆ. ಈಗ ಅದು ಚಿಕನ್ನ ಮ್ಯಾರಿನೇಟ್ ಮಾಡಿಟ್ಟಿದ್ದನ್ನು ಈಗ ಫ್ರೈ ಮಾಡಿ ಮಾಡಿ ಅದಕ್ಕೆ ಈ ಮಸಾಲೆ ರುಬ್ಬಿ ಹಾಕಬೇಕು.
ಹಾಕ್ಕೋಬೋದು.
ಹ್ಞೂ
ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಲೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋಬೋದು, ಕೆಂಪು ಆಗ್ತಾವಲ್ಲ, ಚೆನ್ನಾಗಿರ್ತದೆ.
ಹಾಂ, ಸ್ವಲ್ಪ ಪೂರ್ತಿ ಬೆಳ್ಳುಳ್ಳಿನೇ ಇದು, ಪೂ ಕುಟ್ಟಿದ್ದಲ್ಲಕ್ಕ, ಅದು ಪೂರ್ತಿ ಬೆಳ್ಳುಳ್ಳಿ.
ಹಾಂ ಇಲ್ಲ, ಹಾಂ ಬೆಳ್ಳುಳ್ಳಿ ಹಾಕ್ಸಿ ಇವು ಬಾಯಾಗ ತಿನ್ನ.
ಹಾಂ ಹಾಂ, ಆ ಥರ ಪೂರ್ತಿನೇ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿನ ಪೂರ್ತಿನೇ ಅದರಲ್ಲಿ ಹಾಕ್ತಾ ಇದ್ದಾಳೆ. ನೀವು ನೋಡ್ಬೋದು ಈಗ ಎಣ್ಣೆಯಲ್ಲಿ.
ಹ್ಞೂ ಈ ಥರ.
ನೋಡಿ, ಎಣ್ಣೆಯಲ್ಲಿ ಈ ಥರ ಪೂರ್ತಿನೇ ಬೆಳ್ಳುಳ್ಳಿನ ಹಾಕ್ತಾ ಇದ್ದಾಳೆ.
ಹಾಂ
ನೋಡಿ, ಆ ಪೂರ್ತಿಯಾಗಿ ಹಾಕಿರೋ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದ್ಮೇಲೆ ಈಗ ಮ್ಯಾರಿನೇಟ್ ಮಾಡಿಟ್ಟಿರೋ ಚಿಕನ್ನ ಅದಕ್ಕೆ ಹಾಕ್ತಾ ಇದ್ದಾಳೆ. ಇದೆಲ್ಲ ಮಿಕ್ಸ್ ಮಾಡಿ ಒಂದು ಎಷ್ಟೊತ್ತು ನೀರು ಬಿಟ್ಕೊಂಡು ಆ ನೀರು ಹಿಂಗೋವರೆಗೂ ಇದನ್ನು ಫ್ರೈ ಮಾಡ್ತಾ ಇದ್ದಾರೆ. ಇದು ಉಪ್ಪು ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ.
ನೀರು ಬಿಟ್ಕೊಂಡು ಇದೆಲ್ಲ ಫ್ರೈ ಆಗ್ತಾವೆ.
ಆ ನೀರು ಪೂರ್ತಿ ಹಿಂಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು.
ಇದು ಸ್ವಲ್ಪ
ನೋಡಿ, ಈಗ ಅದು ಸ್ವಲ್ಪ ನಾವು ಎಣ್ಣೆಯಲ್ಲೇ ಈ ಥರ ಫ್ರೈ ಮಾಡ್ಕೊಂಡ್ವಿ. ಫ್ರೈ ಮಾಡಿಕೊಂಡು ಮೇಲೆ ಮುಚ್ಚಳ ಮುಚ್ಚಿ ಅದು ನೀರು ಬಿಟ್ಟು ನೀರು ಹಿಂಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು ಈ ಚಿಕನ್ನ. ಈಗ ಇದೆಲ್ಲ ಏನು ಸಪ್ರೇಟ್ ಸಪ್ರೇಟ್ ರುಬ್ತೇನೆ, ಎಲ್ಲ ಮಿಕ್ಸ್ ಮಾಡಿ ರುಬ್ತೇನೆ?
ಇಲ್ಲ, ಫಸ್ಟ್ ಕೊಬ್ಬರಿ ಸಣ್ಣಾಗಲ್ಲಲ್ಲ, ಇದು ಕೊಬ್ಬರಿ ಮೊದಲು ಸಪ್ರೇಟ್ ರುಬ್ಕೊಳ್ಳೋದು.
ಹಾಂ ಹಾಂ
ಪೇಸ್ಟ್
ನೋಡಿ, ಇದು ಇದು ರುಬ್ಕೊಂಡಿದ್ದಾರೆ, ಬರೀ ಕೊಬ್ಬರಿ. ಇದು ಸ್ವಲ್ಪ ರುಬ್ಬಬೇಕಾದ್ರೆ ಸಣ್ಣ ಆಗಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ಇದನ್ನು ರುಬ್ಬಬಹುದು. ಇದು ರುಬ್ಬಿ ಈಗ ಪೇಸ್ಟು ರೆಡಿಯಾಗಿದೆ. ಇದಕ್ಕೆ ಎಲ್ಲ ಮಸಾಲೆನ ಆ್ಯಡ್ ಮಾಡಿಕೊಂಡು ರುಬ್ಬಬೇಕು. ಮಸಾಲೆ ಅಂದರೆ ಹುರಿದಿರೋ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಟೊಮಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಇದಕ್ಕೆ ಮಿಕ್ಸ್ ಮಾಡಿ ಇದೀಗ ರುಬ್ಕೊತಾ ಇದ್ದಾರೆ. ಎಲ್ಲ ಇದಕ್ಕೆ ಹಾಕಿ ರುಬ್ಬೋದೇನಕ್ಕ?
ಹ್ಞೂ, ಇದೆಲ್ಲ ಇದಕ್ಕೆ ಹಾಕ್ಕೊಂಡು ರುಬ್ಬ ನೈಸ್ ಪೇಸ್ಟ್ ಮಾಡ್ಕೊಳ್ಳೋದು.
ಹಾಂ ಹಾಂ ಹ್ಞೂ
ನೈಸ್ ಬರ್ಬೇಕು ಇದು ಜರ. ಈ ಥರ ಪೇಸ್ಟ್ ಆಗ್ಬೇಕಿದು.
ಹಾಂ, ಈ ಥರ ಇದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಕೊಬ್ಬರಿ ಎಲ್ಲ ಇದು ಪೇಸ್ಟಾಗಿ ರೆಡಿ ಆಗಿದೆ.
ಹ್ಞೂ, ಪೇಸ್ಟ್. ಹ್ಞೂ, ಕೊಬ್ಬರಿ.
ಈಗ ಇದಕ್ಕೆ ಟೊಮೆಟೊ ಹಾಕ್ಬೇಕೇನಕ್ಕ?
ಹ್ಞೂ, ರೆಡಿ ಆಗಿದೆ.
ಈಗ
ಇಲ್ಲ, ಇದಂದ್ರೆ ಸಪ್ರೇಟ್ ರುಬ್ಕೊಳ್ಳೋಣ
ಇದು ಸಪ್ರೇಟ್ ರುಬ್ಕೋಬೇಕು. ಮತ್ತು ಆಮೇಲೆ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಅದು ಸಹ ಹುರಿದಿಟ್ಕೊಂಡಿದ್ದಾಳೆ, ಅದು ಸಪ್ರೇಟಾಗಿ ರುಬ್ಬೇಕಂತೆ.
ನೋಡಿ.
ನೋಡಿ, ಈಗ ಪೂರ್ತಿಯಾಗಿ ನೀರು ಹಿಂಗಿದೆ. ಈಗ ಈಗ ಮಿಕ್ಕಿದ್ದೆಲ್ಲ ಮಸಾಲೆನ ಹಾಕಬೇಕು. ಈಗೆಲ್ಲ ಮಸಾಲೆ ಹಾಕೋಬೇಕೇನಕ್ಕ?
ಹಾಂ, ಇದೆಲ್ಲ ರುಬ್ಕೊಂಡ್ದೆ ಇದ್ರಾಗೆಲ್ಲ ಇದು ಮಾಡ್ಕೊಳ್ಳೋದು, ಮಿಕ್ಸ್ ಮಾಡ್ಕೊಳ್ಳೋದು ನೋಡಿ.
ಹ್ಞೂ, ಈಗ ಆಗಲೇ ರುಬ್ಬಿಟ್ಟಿರೋ ಮಸಾಲೆನ ಹಾಕ್ತಾ ಇದ್ದಾರೆ. ನೋಡಿ, ಅದಕ್ಕೆ ಆ ಮಸಾಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದಾರೆ. ಈಗ ಮಿಕ್ಸಿ ಜಾರ್ನಲ್ಲಿ ಆ ಮಿಕ್ಕಿರೋ ಟೊಮಟೊ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಅದು ಹುರಿದಿಟ್ಟಿರೋದನ್ನು ಅದು ಕೂಡ ಮಿಕ್ಸಿ ಮಾಡಬೇಕೀಗ.
ಟೊಮೊಟೊ
ಟೊಮಟೊ, ಪುದೀನ, ಕೊತ್ತಂಬರಿ ಪೇಸ್ಟ್ ಇದು.
ಪೇಸ್ಟ್ ಇದು ಇದು ಪೇಸ್ಟ್ ಆದ್ಮ್ಯಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದು.
ಹ್ಞೂ ಹಾಂ ಹಾಂ
ಹ್ಞೂ,
ಇದು ಮಸಾಲೆ ಎಲ್ಲ ಹಾಕಿದ ಮೇಲೇ ಖಾರ ಹಾಕಬೇಕು. ನೋಡಿ, ಇದಕ್ಕೆಲ್ಲ ಈಗ ಮಸಾಲೆ ಹಾಕಿದ್ದಾರೆ. ನಾವು ಇನ್ನೂ ಇದಕ್ಕೆ ಖಾರ ಆ್ಯಡ್ ಮಾಡಿಲ್ಲ. ಇದು ನಮ್ಮ ಉತ್ತರ ಕರ್ನಾಟಕ ಮಸಾಲೆ ಖಾರ. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲ ಅಂದರೆ ನೀವು ಅಚ್ಚ ಖಾರದ ಪುಡಿ ಒನ್ ಟೇಬಲ್ ಸ್ಪೂನ್ ತೊಗೊಂಡ್ರೆ ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ರೆ ಇದೇ ಟೇಸ್ಟ್ ಬರುತ್ತೆ. ಈಗ ಇದಕ್ಕೆ ಎಲ್ಲ ಮಸಾಲೆ ಹಾಕಿ ಈಗ ಚಿಕನ್ ಬೇಯ್ತಾ ಇದೆ. ಇದಕ್ಕೆ ಈಗ ಮಸಾಲೆ ಖಾರ ಹಾಕ್ತಾ ಇದ್ದಾರೆ.
ನೀವು ಎಷ್ಟು ನಿಮಗೆ ಖಾರ ಇದು ಮಾಡ್ತೀರಿ ಅಷ್ಟು ಹಾಕ್ಕೋಬೋದು. ನಾವು ಸ್ವಲ್ಪ ಖಾರ ಜಾಸ್ತಿ ಯೂಸ್ ಮಾಡ್ತೀವಿ, ನಾವು ಜಾಸ್ತಿ ಹಾಕ್ಕೋತೀವಿ. ನೀವು ಕಡಿಮೆ ತಿಂತೀರ ಕಡಿಮೆ ಹಾಕ್ಕೋಬೋದು.
ಕಡಿಮೆ ತಿಂದ್ರೆ ಕಡಿಮೆ ಹಾಕೋಬೋದು.
ಹಾಂ ಹಾಕೋ.
ನಾ ಅಲ್ಲ, ಅವ್ರು ಅವ್ರು ತಿನ್ನಬೇಕು. ಅವ್ರು ಎಷ್ಟು
ಅದೇ ಅವರೇ ಹೇಳತ್ತೀನಿ, ಬೆಂಗ್ಳೂರು ಮಂದಿ ಖಾರ ಕಡಿಮೆ ತಿಂತಾರಲ್ಲ, ಅದಕ್ಕೆ ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೋಬೇಕು.
ಹಾಂ
ನಾವು ಜಾಸ್ತಿ ತಿಂತೇವಲ್ಲ ಉತ್ತರ ಕರ್ನಾಟಕ ಮಂದಿ,
ಹಾಂ ನಮಗೆ ಖಾರ ಜಾಸ್ತಿ ಬೇಕು.
ಜಾಸ್ತಿ ಬೇಕು ನಮ್ಮ ಸೈಡ್ದವ್ರಿಗೆ.
ಹಾಂ ನಮಗೆ
ಅದಕ್ಕೆ ನಾವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಅಡುಗೆ ಮಾಡಿದ್ದೀವಿ.
ಹಾಂ
ನೀವು ಕಡಿಮೆ ಹಾಕ್ಕೊಂಡು ಮಾಡ್ಬೋದು.
ಹಾಂ
ನಿಮ್ಮ ನಿಮ್ಮ ಇದ್ರ ಮ್ಯಾಗದ, ನಿಮ್ಮ ಟೇಸ್ಟಿಗೆ ತಕ್ಕ ಖಾರ ಬೇಕು.
ಹಾಂ ಖಾರ ಬೇಕು.
ಹಾಂ,
ಅಕ್ಕ, ಇದ್ರ ಕೂಡ ರಾಗಿ ಮುದ್ದೆ ತಿನ್ಬೋದೇನು?
ಈ ರಾಗಿ ಮುದ್ದೆನೂ ತಿನ್ಬೋದು, ಚೆನ್ನಾಗಿರ್ತದೆ.
ಹ್ಞೂ, ಸ್ವಲ್ಪ ಗಟ್ಟಿ ಮಾಡ್ಕೊಂಡ್ರೆ ರಾಗಿ ಮುದ್ದೆನೂ ತಿನ್ಬೋದು.
ಹ್ಞೂ, ರಾಗಿ ಮುದ್ದೆನೂ ತಿನ್ಬೋದು.
ಹ್ಞೂ
ಗ್ರೇವಿನ ಹ್ಯಾಂಗೆ ಮಾಡ್ಕೋತೀರಿ ಹಂಗೆ. ತೆಳು ಬೇಕಾದ್ರೆ ತೆಳು ಮಾಡ್ಕೋಬೋದು, ಗಟ್ಟಿ ಬೇಕಪ್ಪ ಗ್ರೇವಿ ಅಂದ್ರೆ ಗಟ್ಟಿನೂ ಮಾಡ್ಕೋಬೋದು.
ಹ್ಞೂ ಗಟ್ಟಿ ಮಾಡ್ಕೋಬೋದು. ಹ್ಞೂ,
ಈಗ ಮುಚ್ಚಳ ಮುಚ್ಚಿ ಇನ್ನೊಂದು ಹದಿನೈದು ನಿಮಿಷ ಕುದಿಬೇಕಿದು. ಗ್ರೇವಿ ಚೆನ್ನಾಗಿ ಆಗ್ಬೇಕಾರೆ ಅದೆಲ್ಲ ಹೀರ್ಕೋಬೇಕಲ್ಲ ಮಸಾಲ ಚಿಕನ.
ಒಂದು ಹದಿನೈದು ನಿಮಿಷ. ಹಾಂ, ಮಸಾಲೆ ಎಲ್ಲ ಹಿಡ್ಕೊ. ಹಾಂ ಹಾಂ
ಹಾಂ, ಅಂದಾಗ ಟೇಸ್ಟ್ ಚಲೋ ಆಗ್ತದೆ ಅದು.
ನೋಡಿ, ಸಣ್ಣ ಉರಿಯಲ್ಲಿಟ್ಟು ಇದಕ್ಕೀಗ ಹದಿನೈದು ನಿಮಿಷ ಕುದಿಸ್ಬೇಕಂತೆ.
ಹಾಂ, ಒಂದು ಹದಿನೈದು ನಿಮಿಷ
ಅವಾಗೆಲ್ಲ ಮಸಾಲೆ ಎಲ್ಲ ಹಿಡ್ಕೊಂಡು ಚಿಕನ್ ಗ್ರೇವಿ ರೆಡಿ ಆಗಿರುತ್ತೆ.
ರೆಡಿಯಾಗಿದೆ.
ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಈಗ ಚಿಕನ್ ಬೆಂದಿದೆ ಈಗ.
ಆಗಿದೆ ನೋಡಿ, ನೋಡಿ ಆಗಿದೆ ನೋಡಿ, ಎಲ್ಲ ಫುಲ್ಲ ಚೆನ್ನಾಗಿದೆ ಈಗ ನೋಡಿ.
ಆಗ್ಯದಲ್ಲ? ಹಾಂ
ಎಲ್ಲ ಎಲ್ಲ ಕುದ್ದಿದೆಲ್ಲ, ಈಗೆಲ್ಲ ಆಗಿದೆ ಇದು.
ಹಾಂ ನೋಡಿ, ಈಗ ಪೂರ್ತಿಯಾಗಿ ಚಿಕನ್ ಬೆಂದಿದೆ ಇದು. ಈಗ ಅದು ಸ್ವಲ್ಪ ಕಲರ್ ಬರೋಗೋಸ್ಕರ ನಾವೇನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕಿ ಸ್ವಲ್ಪ
ಒಂದು ಸ್ಪೂನ್ ನೀವು ಎಲ್ಲ ಫುಡ್ ಕಲರ್ ಅದು ಇದು ಹಾಕ್ತಿರಲ್ಲ, ಆ ಥರ ಹಾಕ್ಬಾರ್ದು, ಚೆನ್ನಾಗಿರಲ್ಲ. ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ.
ಫುಡ್ ಕಲರ್ ಬದಲು ಅವಳು ಏನು ಮಾಡ್ತಿದ್ದೆ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಖಾರದ ಪುಡಿ ಇದು ಒಂದು ಸ್ವಲ್ಪ ಹಾಕ್ಬಿಟ್ಟು ಮೇಲೆ ಹಾಕಿದ್ರೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಚಿಕನ್ ಸಾರಿಗೆ ಅಂತ.
ಹಾಂ
ಇದು ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಇದು.
ಹಾಂ, ಅದೇನಿರಲ್ಲ.
ಇದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿದ್ದಾಳೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನೋಡಿ ಈಗ ಅದು ಹಾಂ ನೋಡಿ ಈಗ ಅದು ಸ್ವಲ್ಪ ಎಣ್ಣೆ ಕಾಯೋ ಎಣ್ಣೆಗೆ ಖಾರ ಹಾಕ್ಬಿಟ್ಟು ಅದಕ್ಕೆ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ ಅಂತ.
ಈ ಥರ ಆದರೆ ಸಾಕು. ನೋಡಿ ಈ ಥರ ಈಗ ಹಾಕ್ತಾಯಿದ್ದೀನಿ ಒಗ್ಗರಣೆ ಥರ ನೋಡಿ, ಕಲರ್ ಸಲುವಾಗಿದು.
ಒಗ್ಗರಣೆ ಥರ. ಹಾಂ ಹಾಂ ಹಾಂ
ಈಗ ನೋಡಿ ಈ ಥರ
ಕಲರ್ಗೋಸ್ಕರ ಆ ಥರ ಒಗ್ಗರಣೆ ಮೇಲೆ
ಇಲ್ಲಿ ತೋರಿಸಿ, ಈ ಥರ ಹಾಕ್ತಾಯಿದ್ದೀವಿ ಮೇಲೆ ಹಾಕ್ಕೊಂಡ್ರೆ ನೋಡಿ ಕಲರ್
ನೋಡಿ ಅದು ಒಗ್ಗರಣೆ ಹಾಕಿದ್ರೆ ಆ ಥರ ಕಲರ್ ಬರುತ್ತೆ.
ಒಗ್ಗರಣೆ ಈ ಥರ ಕಲರ್ ಬಂದುಬಿಡ್ತದೆ ಚಿಕನ್ಗೆ.
ಹ್ಞೂ ಹ್ಞೂ ಹ್ಞೂ
ನೀವು ಬೇಡ ಅಂದ್ರೂ ಆ್ಯಡ್ ಮಾಡ್ಕೊಬೋದು. ಇದು ಈ ಥರ ಬೇಡ ಅಂದ್ರೆ ಭೀ ನಿಮ್ಮ ಇಷ್ಟ ಅದು, ಹಾಕ್ಕೋಬೋದು ಬಿಡ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ಹೇಳಕ್ಕ.
ಹ್ಞೂ, ಚಿಕನ್ ರೆಡಿಯಾಗಿದೆ ನೋಡಿ. ಊಟ ಮಾಡಿ ನೋಡಿ ನಮ್ಮದು ಕೈ ರುಚಿ ಹೆಂಗೆ ಅನ್ನಿಸ್ತದೆ ಕಮೆಂಟ್ ಮಾಡಿ ನೀವು.
ಹಾಂ ಹಾಂ
ಏನೇ ಅದೆಲ್ಲ
ಸೂಪರ್. ಹಾಂ, ಕಮೆಂಟ್ ಮಾಡಿ
ಹಾಂ
ಕಮೆಂಟ್ ಮಾಡಿ ಹೇಳಿ. ನೋಡಿ, ಚಿಕನ್ ಗ್ರೇವಿ ರೆಡಿ ಮಾಡಿದ್ದಾರೆ.
ಹಾಂ ಹೇಳಿ. ಹಾಂ,
ಈ ಥರ ನೀವು ಮಾಡಿ ಊಟ ಮಾಡಿ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ ಹೇಳಿ ಅಂತ ಇದ್ದಾರೆ.
ಸುಲಭವಾಗಿ ಸರಳವಾಗಿ ಮಾಡ್ಬೋದು.
ನೀವು ಕಮೆಂಟ್ ಮಾಡಿ ಹೇಳಲೇಬೇಕು.